ಸ್ನೇಹಿತರೆ ನೋಡಿ, ನಮಸ್ಕಾರ. ಸಪ್ತಗಿರಿ ಸೋಲಾರ್ ಮೊಬೈಲ್ ಸೋಲಾರ್ ಸಿ ಸಿ ಕ್ಯಾಮ್ರಾ service ನಮ್ಮ ಅರವಿಂದ್ ಅಂತ ನಮ್ಮ ಸ್ನೇಹಿತರು ಮಾಡ್ತಾ ಇದ್ದಾರೆ. ಭಾಳ ಅದ್ಭುತವಾಗಿದೆ. ನಿಮಗೆ ಇಷ್ಟ ಆದರೆ ನಿಮ್ಮ ಹೊಲದಲ್ಲಿ, ನಿಮ್ಮ ಮನೆ ಹತ್ರ ಕರೆಂಟ್ ಇಲ್ದೇ ಸೋಲಾರ್ ಕ್ಯಾಮ್ರಾನ ನಿಮ್ಮ ಹೊಲಗಳಲ್ಲಿ ಹಾಕ್ಸ್ಕೋಬೋದು ಯಾರಾದರೂ ಬೇಕಾದರೆ. ಇವರು ನಮ್ಮ ಆತ್ಮೀಯ ಸ್ನೇಹಿತರು, ಅದಕ್ಕೋಸ್ಕರ ಈ ವಿಡಿಯೋ ಹಾಕ್ತಾಯಿದ್ದೀನಿ. ನೋಡಿ, ಅವ್ರೇನು ಬೇಡ ಅಂತ ಹೇಳಿದರು, ಆದರೆ ಏ ಇರಲಿ ಕೊಡು ನಾನು ಹಾಕ್ತೀನಿ ಅಂತಂದು ಹೇಳಿದೆ. ಅದರಿಂದ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಅವ್ರ ನಂಬರ್ ಹಾಕ್ತೀನಿ, ತಗೊಳ್ಳಿ. ಯಾಕಂದರೆ ಭಾಳ ಚೆನ್ನಾಗಿದೆ. ಇವಾಗೆಲ್ಲ ಕಡೆ ಕಳ್ತನಗಳು ಅದು ಇದು ಜಾಸ್ತಿ ಆಗಿದೆ. ಅದೆಲ್ಲ ನೋಡೋಕ್ಕೆ, ಆಮೇಲೆ ಅಲ್ಲಿ ಬಂದವ್ರದ್ದು ಏನೇನು ಮಾತಾಡ್ತಾರೆ ವಾಯ್ಸ್ ರೆಕಾರ್ಡು ಅದು ಕೂಡ ಆಗುತ್ತೆ. ಅವರು ಮಾತಾಡೋದು, ಕಳ್ಳರು ಯಾರಾರು ಬಂದಿರ್ತಾರಲ್ಲ, ಆ ಕ್ಯಾಮ್ರಾ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡು ಮಾತಾಡಿದ್ರೆ ಅದು ಕೂಡ ರೆಕಾರ್ಡ್ ಆಗ್ತಾ ಇರುತ್ತೆ. ಮಾತಾಡೋದು, ಯಾರು ಬಂದಿದ್ದಾರೆ, ಯಾರು ಏನು ಮಾತಾಡ್ತಾರೆ ಎಲ್ಲ ಗೊತ್ತಾಗುತ್ತೆ. ನೋಡಿ, ಚೆನ್ನಾಗಿದೆ. ಸೋಲಾರ್ ಸಿ ಸಿ ಕ್ಯಾಮ್ರಾ ಸಪ್ತಗಿರಿ ಮಾ ಮೊಬೈಲು ಮೊಬೈಲಲ್ಲ ಸಪ್ತಗಿರಿ ಸೋಲಾರ್ ಸಿ ಸಿ ಕ್ಯಾಮ್ರಾ ಸರ್ವಿಸ್ಸು ಸೇಲ್ಸ್ ಅಂಡ್ ಸರ್ವಿಸ್ಸು ಭಾಳ ಚೆನ್ನಾಗಿದೆ. ಅರವಿಂದ್ ಅಂತ ಓನರು ಚೆನ್ನಾಗಿ ಹಾಕ್ತಾ ಇದ್ದಾರೆ. ನೀವು ಎಲ್ಲಿ ಬೇಕಾದ್ರೂ ತಂದು ಕೊಡಿ, ಕೊಡ್ತಾರೆ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರ ನಂಬರ್ ಹಾಕ್ತೀನಿ. ಎಲ್ಲ ಅಷ್ಟು ದೂರದಿಂದನೂ ಎಲ್ಲ ಕ್ಲಿಯರಾಗಿ ಕಾಣಿಸುತ್ತೆ. ಯಾರ್ಯಾರು ಬಂದಿದ್ದಾರೆ, ಯಾರ್ಯಾರು ಹೋಗ್ತಾರೆ. ನಿಮಗೆ ಬೇಕಾದರೆ ಹಾಕ್ಸ್ಕೋಬೋದು, ಚೆನ್ನಾಗಿದೆ. ನಮಗೆ ಗೊತ್ತಿರೋರು ಅದರಿಂದ ಈ ವಿಡಿಯೋ ಹಾಕ್ತಾಯಿದ್ದೀನಿ. ಏನಪ್ಪ ಇವನು ಇದಕ್ಕೆ ನಿಂತ್ಕೊಂಬಿಟ್ಟವನು ಅನ್ಕೋಬೋದು. ಯಾಕಂದರೆ ಜನಗಳು ಏನು ಮಾಡಿದ್ರು ಅಂತಾರೆ, ಯಾವುದನ್ನು ಸಹಿಸಲ್ಲ ಜನ, ಯಾವುದು ಸಹಿಸಲ್ಲ. ಎಲ್ಲದನ್ನು ಒಳ್ಳೆಯದನ್ನು ಸಹಿಸಿದರೆ ನಮ್ಮ ದೇಶ ಇವತ್ತು ಹಿಂಗೆ ಇರ್ತಿರಲಿಲ್ಲ. ಎಲ್ಲದಕ್ಕೂ ಒಂದು ಏನಾರ ಒಂದು ಬಗಣಿಗುಟ್ಟ ಇಡ್ತಾರೆ. ಅದರಿಂದ ನಮ್ಮ ಜನಗಳು ಆ ಥರ ಬುದ್ಧಿವಂತರಿರೋದಕ್ಕೆ ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯ ಇಷ್ಟೊಂದು ಹಿಂದುಳಿದಿರೋದು. ಏನು ಮಾಡೋಕ್ಕಾಗಲ್ಲ. ಅಂಥವ್ರ ಮಧ್ಯ ನಾವು ಕೂಡ ಈ ಥರ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ ಅಂದರೆ ಅದು ನಮ್ಮ ಕೆಪಾಸಿಟಿ ಅದು. ಅದರಿಂದ ನೋಡಿ, ಅಲ್ಲೆಲ್ಲ ಓಡಾಡೋದು ಎಲ್ಲ ಕಾಣಿಸುತ್ತೆ ಅಷ್ಟು ದೂರದಿಂದ. ಸುಮಾರು ಮೂರು ಮೂರು ಕಿಲೋಮೀಟ್ರು ದೂರದಿಂದ ಎಲ್ಲ ಕಾಣಿಸುತ್ತೆ. ಅದಷ್ಟಕ್ಕದೇ ಜೂಮ್ ಕೂಡ ಮಾಡ್ಕೊಳ್ಳುತ್ತೆ. ಆಮೇಲೆ ನಿಮ್ಮ ಮೊಬೈಲಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ಮೊಬೈಲಲ್ಲಿ ಕೂಡ ಅದು ತೋರಿಸುತ್ತೆ. ಇದು ಎಲ್ಲ ನೋಡಿ, ಈ ಥರ ಹಾಕ್ತಾರೆ solar solar C C camera.
ಏನು
ನೋಡಿ, ನಮ್ಮ ಸ್ನೇಹಿತರು ಈ ಕಡೆ ಎಡಗಡೆ ಇದ್ದಾರಲ್ಲ, ಅವರೇ ಅರವಿಂದ್ ಅಂತ.
ಚೆನ್ನಾಗಿದೆ. ನಗರದ ನಗರದವರು ಅವ್ರ ಮನೆಗೆ ನಗರು
ಇಲ್ಲಿ ತೋಟದಲ್ಲಿ ಹಾಕಿದ್ದಾರೆ. ಅದ್ರ ಬಗ್ಗೆ ಅವರು ಹೇಳ್ತಾ ಇದ್ದಾರೆ, ಚೆನ್ನಾಗಿದೆ ಹಾಕ್ಸ್ಕೊಳ್ಳಿ, ನಾವು ಹಾಕಿದ್ದೀವಿ ಅಂತಂದೇಳಿ ಅಲ್ಲೊಬ್ಬರು ಗ್ರಾಹಕರು ಹಾಕ್ಸ್ಕೊಂಡಿರೋರು ಹೇಳ್ತಾ ಇದ್ದಾರೆ.
ತುಂಬಾ ಒಳ್ಳೆಯದು. ಮಾಡ್ತಾ ಬಹಳಷ್ಟು ಕ್ಲಿಯಾರಿಟಿಯಾಗಿ ಕಾಣ್ತಾ ಇದೆ.
ಅದರಿಂದ ಇದನ್ನು ನೀವು ಬೇಕಾದರೆ ಹಾಕ್ಸ್ಕೋಬೋದು.
ಈ ತರ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡ್ಕೊಂಡು ಊರು ಜನರಲ್ಲಿ ಹಾಕಬಹುದಾದಂತಹ ಕಳ್ಳತನಗಳು, ಅನಾಹುತಗಳು,
ಚೆನ್ನಾಗಿದೆ, ಅದ್ಭುತವಾಗಿದೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಕಳ್ತನಗಳು ಜಾಸ್ತಿ ಆಗ್ಬಿಡ್ತವೆ.
ಅವಾಂಛಿತ ಪ್ರಾಣಿಗಳಿಂದ ತಮ್ಮ
ದರೆಗಳು ಬೇರೆ ಏನು ಎಲ್ಲಿಂದನೋ ಬಂದು ಕಳ್ತನ ಮಾಡ್ತಾಯಿಲ್ಲ, ನಮ್ಮ ನಮ್ಮ ನಮ್ಮೂರವರನ್ನೇ, ಅಲ್ಲೇ ಗೊತ್ತಿರೋರನ್ನೇ ಎಲ್ಲ ಕಳ್ತನ ಮಾಡೋದು.
ಆದ್ದರಿಂದ ತಾವೆಲ್ಲರೂ ಸಿ ಸಿ ಕ್ಯಾಮ್ರಾ ಅನುಕೂಲ ಎಲ್ಲ ಅನಾಹುತಗಳು ಅಂತ ಹೇಳ್ತಾ, ಜೊತೆಗೆ ನೀವು ಈ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಕೆ ಮಾಡಿಕೊಂಡು ಸದುಪಯೋಗ
ಗೊತ್ತಿಲ್ಲದಿರೋರು ಅಪರೂಪ ಕಳ್ತನ ಮಾಡೋದು, ಗೊತ್ತಿರೋರು ಎಲ್ಲ ನೋಡ್ಕೊಂಡಿರೋರು ಕಳ್ತನ ಮಾಡ್ತಾರೆ.
ಅದ್ರ ಬಗ್ಗೆ ನೋಡಿ ಹೇಳಿದ್ದಾರೆ, ಮಾಡ್ತಾ ಇದ್ದಾರೆ. ಈ ಥರ ಹಾಕ್ತಾರೆ ಕ್ಯಾಮ್ರಾಗಳು ಹೊಲದಲ್ಲಿ ಎಲ್ಲ ಕಡೆ. ಅದಷ್ಟಕ್ಕದೇ ತಿರುಗುತ್ತೆ ಕ್ಯಾಮ್ರಾ ಆ ಕಡೆ ಈ ಕಡೆ. ಈ ಥರ ಒಂದು ಕಂಬ ಹಾಕ್ಬಿಟ್ಟು ಬಂದು ಹಾಕ್ಬಿಟ್ಟು ಹೋಯ್ತಾರೆ ನಿಮ್ಮೂರಿಗೆ, ನಿಮ್ಮ ಹೊಲಕ್ಕೆ.
ಹ್ಞೂ
ಎಲ್ಲ ಕಡೆ ಈ ಥರ ನೋಡಿ, ಮುಂಚೆ ಇರಲಿಲ್ಲ. ಈಗ ನಮ್ಮ ಹೊಲ, ನಮ್ಮ ತೋಟನ ಭದ್ರಪಡಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಈ ಥರ ಕ್ಯಾಮ್ರಾ ಹಾಕುವ ಪರಿಸ್ಥಿತಿ ಬಂದಿದೆ.
ಈಗ ಅವ್ರ ಹತ್ರ ಬರಲಿ, ಯಾಕಂದ್ರೆ ಅಲ್ಲಿ ಪಕ್ಕದಲ್ಲಿ ಇದಾರಲ್ಲ ಮತ್ತೆ.
ಇದಕ್ಕೂ ಕೂಡ ದುಡ್ಡು ಖರ್ಚು ಮಾಡುವ ಪರಿಸ್ಥಿತಿ ರೈತನಿಗೆ ಬಂದಿದೆ.
ಮತ್ತೆ ಹೌದು, ಮತ್ತೆ ಈಗ ಅವ್ರನ್ನೂ ತೋರಿಸುತ್ತೆ.
ಅದರಲ್ಲೇನು ಅಷ್ಟೊಂದೇನು ಭಯಂಕರ ಏನು ಲಾಭನೂ ಇರಲ್ಲ. ಆದರೆ ಏನು ಮಾಡೋದು, ತನ್ನ ತೋಟ ಚೆನ್ನಾಗಿರಬೇಕು, ತನ್ನ ಏನು ಕಾಪಾಡ್ಕೋಬೇಕು ಅಂತಂದೇಳಿ ಕೆಲವರು ಹಾಕಿಸ್ಕೊತಾರೆ, ಎಲ್ಲರೂ ಹಾಕಿಸ್ಕೊಳ್ಳಲ್ಲ. ನೀವು ಬೇಕಾದರೂ ಹಾಕಿಸ್ಕೋಬೋದು. ನೋಡಿ, ಎಲ್ಲ ಸುತ್ತಲೂ ಯಾವ ಥರ ಕಾಣಿಸುತ್ತೆ ತೋಟ. ಈ ಕ್ಯಾಮ್ರಾ ಹಾಕಿರೋದು ತೋರಿಸ್ತಾ ಇದೆ. ಭಾಳ ಚೆನ್ನಾಗಿದೆ ಕ್ಯಾಮ್ರಾಗಳು. ಇವಾಗೆಲ್ಲ ಬೆಂಗಳೂರಲ್ಲಿ ಸಿಟಿಗಳಲ್ಲಿ ಮನೆ ಮುಂದೆ ಎರಡೆರಡು ಕ್ಯಾಮ್ರಾಗಳು ಹಾಕ್ಸ್ಕೊಂಡಿರ್ತಾರೆ ಕೆಲವ್ರು. ನಾನು ಒಂದು ಮನೇಲಿ ಕೆಲಸ ಮಾಡ್ತಿದ್ದೆ, ಏನು ಎಂಟು ಕ್ಯಾಮ್ರಾ ಹಾಕ್ಸೋಣ ಮನೆ ತುಂಬ. ಅಷ್ಟು ಭಯದಿಂದ ಬದುಕ್ತಾ ಇದ್ದಾರೆ ಬೆಂಗಳೂರವ್ರು, ಅವ್ರು ಭಯದಿಂದ ಬದುಕ್ತಾ ಇದ್ದಾರೆ. ನಾವು ಕಳ್ಳರಿಗೋಸ್ಕರ ಹೊಲದಲ್ಲಿ ಇವತ್ತು ರೈತರು ಕ್ಯಾಮ್ರಾ ಹಾಕ್ಸ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಇಂಥ ಕಾಲ ನೋಡಿ, ಕಲಿಯುಗ ಇದು, ಯಾವಾಗ ಏನೇನಾಗುತ್ತೋ ಗೊತ್ತಿಲ್ಲ. ಆದರೆ ಒಬ್ಬರು ಕಂಡ್ರೆ ಒಬ್ರಿಗಾಗಲ್ಲ, ದ್ವೇಷದಿಂದ ನಾವು ಬಡ್ಕೊಂಡು ಸಾಯ್ತಾಯಿದ್ದೀವಿ. ಇದು ಕಲಿಯುಗ, ನಾವು ಅಂತ್ಯದಲ್ಲಿದ್ದೀವಿ. ಅತಿ ಶೀಘ್ರದಲ್ಲೇ ಕಲಿಯುಗ ಅಂತ್ಯ ಆಗುತ್ತೆ. ನೋಡಿ ಸ್ನೇಹಿತರೆ, ನಿಮಗೆ ಬೇಕಾದರೆ ಹಾಕಿಸ್ಕೊಳ್ಳಿ. ನಮಸ್ಕಾರ.